ಅಯ್ಯೋ, ರಾಣಿ ಮನೆಯಾಗಿದ್ದಾಳೋ ಇಲ್ವೋ? ಅವಳ ಗಂಡನೂ ಅವ್ರ ಅತ್ತೆನೂ ದಿನ ಬತ್ತೀಯ ರಾಣಿ ಕರ್ಕೊಂಡು ಹೋಗಕ್ಕೆ ಅಂತನ ನಾಯಾಡ್ದಂಗೆ ಆಡ್ತವೆ. ಅಯ್ಯೋ, ನನಗೆ ಅವಳು ಬಿಟ್ಟರೆ ಬೇರೆ ಯಾರೂ ಗೊತ್ತಿಲ್ಲ. ನನ್ನ ಸಹಾಯಕ್ಕೆ ಅವಳು ಒಬ್ಬಳೇ ಇರೋದು. ನಮ್ಮ ಶಿಲ್ಪಮ್ಮನ ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಬರ್ಬೇಕು. ಏನು ಮಾಡೋದು, ಆಗಿದ್ದಾಗ್ಲಿ. ರಾಣಿ ಇದ್ದಾಳೇನೋ ನೋಡೋಣ. ಆ ಗಂಡನ್ನೇ ಆಗ್ಲಿ ಹೇಳು, ಒಂದು ಮಾತು ಕೇಳ್ಬಿಟ್ಟು ಜಲ್ದ್ ಕಳಿಸ್ತೀನಿ ಅಂತನ ಕರ್ಕೊಂಡು ಹೋಗ್ತೀನಿ. ಹ್ಞೂ. ರಾಣಿ, ರಾಣಿ, ರಾಣಿ ಮನೆಗಿದೆಯೇನೆ?
ಈ ಮತ್ತೆ ಅಗಲ ಅಗಲ ರಾಣಿ ನೋಡಿಕೊಂಬರುತ್ತಲ್ಲ, ಇವ್ರಿಗೇನು ಮಾಡಕ್ಕೆ ಕೆಲಸ ಇಲ್ವೇನಪ್ಪ?
ರಮೇಶ, ರಮೇಶ, ಊಟ ಆತೇನಪ್ಪ?
ಹ್ಞೂ ಅತ್ತೆ, ಆಯಿತು, ಊಟ ಆಯಿತು. ನಿಮ್ದು ಆಯ್ತಾ? ಯಾಕೆ ಬಂದಿದ್ರಿ?
ಏನೂ ಇಲ್ಲ, ಸುಮ್ಮನೆ ಇತ್ಲಾಗ ಬಂದೆ. ರಾಣಿನ ಏನೋ ಕೇಳಬೇಕಾಗಿತ್ತು, ಅದಕ್ಕೆ ಹುಡುಕೊಂಬಂದೆ. ಇದ್ದಾಳೆ ರಾಣಿ ಮನೆಗೆ?
ಹ್ಞೂ ಇದ್ದಾಳೆ ಅತ್ತೆ. ಏನು ಕೇಳಬೇಕಾಗಿತ್ತು? ಯಾಕೆ ರಾಣಿ ನಗ್ಲಾಗ್ಲ ಕರಿಯಕ್ಕೆ ಬರ್ತೀರಾ? ಏನು ಅವಳ ಹತ್ರ ಏನು ವ್ಯವಹಾರ ನಿಮ್ಮದು?
ಅಯ್ಯೋ, ಅವಳ ಹತ್ರ ನನ್ಗೇನು ವ್ಯವಹಾರ ಐತಿ, ನನಗೆ ಒಂದಿಟ್ಟು ಗೊತ್ತಾಗಲ್ವಲ್ಲ, ಅದಕ್ಕೇನೆ ಎಲ್ಗ ಏನನ ಕೇಳಕ್ ಕರಿತೀನಿ ಅಷ್ಟೇನೆ. ಹಾ.
ಅಲ್ಲ, ಏನನ್ನ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಅಕ್ಕಯ್ಯ ರಾಧಾ ಇದ್ದಾಳಲ್ಲ ನಿಮ್ಮ ಮನೆಗೇನೆ, ಅವಳನ್ನ ಕೇಳ್ರಿ. ಯಾಕೆ ಏನು ಹೇಳಲ್ವಾ ನಮ್ಮ ಅಕ್ಕ ಏನು?
ಅಯ್ಯೋ, ನಿಮ್ಮ ಅಕ್ಕನ ಕತೆ ಏನ್ ಹೇಳ್ತೀಯಪ್ಪ, ನಮ್ಮ ಮನೆಗೆ ಬಂದ ಆಗಿಂದ ನನ್ನ ಅನ್ಕಂಡ್ರೇನೆ ಮೂಕ ಮೂಗು ಮುಚ್ಚಿ ನಿಂತಿರ್ತಾಳೆ. ಹ್ಮ್ ಅಂತಳ್ನ ಹೆಂಗ್ ಕೇಳಕ್ಕಾಗುತ್ತೆ ಹೇಳು? ಅದಕ್ಕೆ ನಿನ್ನ ಹೆಂಡತಿ ಆದ್ರೆ ಒಳ್ಳೆಯವಳು, ಏನನ್ನ ಕೇಳಿದ್ದು ಗೊತ್ತಾಗ್ದಿಲ್ಲದು ಹೇಳ್ಕೊಡ್ತಾಳೆ ಅಂತನ ನಿನ್ನ ಹೆಂಡತಿನ ಹುಡ್ಕೊಂಡ್ ಬರ್ತೀನಪ್ಪ. ಹಾ, ನೀನ್ ಬರ್ಬೇಡ ಅಂದ್ರೆ ಹೇಳು, ಬರಲ್ಲ ಅಷ್ಟೇನೆ. ಏನೋ ನೀನು ಒಳ್ಳೆಯವನು ಅಂತ ಹೇಳಿ ಬತ್ತೀವಿ, ನೀನು ನಿಮ್ಮ ಅಕ್ಕ ನಂಗೆ ಆದ್ರೆ ನಾವು ಬರಲ್ಲ ಬಿಡಪ್ಪ, ಏನೋ ನೆಂಟ್ರು ಅಂತ ಹೇಳಿ ಬತ್ತೀವಿ ಮನೆಗೆ.
ಅಯ್ಯೋ ಅತ್ತೆ, ನಮ್ಮ ರಾಧಕ್ಕ ಏನು ಅಂಥವ್ರೇನಲ್ಲ. ನೀವು ನಿಮಗೂ ಅವ್ರಿಗೂ ಸ್ವಲ್ಪ ಅದೇ ಹೊಂದಾಣಿಕೆ ಇಲ್ಲ ಅನ್ಸುತ್ತೆ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದೀರಾ. ರಾಣಿ ಜೊತೆ ನೀವು ಚೆನ್ನಾಗಿ ಹೊಂದ್ಕೊಂಡಿದ್ದೀರಲ್ಲ. ಹಾಂ, ಅಲ್ಲ ನಮ್ಮ ಅಕ್ಕಯ್ಯ ಇಷ್ಟು ದಿನ ನಿಮ್ಮ ಮನೆಗಿದ್ರು ಅವ್ರ ಜೊತೆ ಹೊಂದ್ಕೊಂಬಕ್ಕಾಗಿಲ್ಲ ನಿಮಗೆ. ತುಂಬ ಒಳ್ಳೆಯವರು ನಮ್ಮ ರಾಧಕ್ಕ.
ಏನ್ ಒಳ್ಳೆಯವಳು ಏನೋಪ್ಪ, ನನ್ಗಂತೂ ಅವಳು ಒಳ್ಳೆತನ ಇದುವರೆಗೂ ಕಣ್ಣಿಗೆ ಕಂಡಿಲ್ಲ. ನಿನಗೆ ಮೆಚ್ಚುಗೆ ಆಗ್ಬೇಕು, ನಿಮ್ಮ ಅಕ್ಕ ಅಲ್ವೇ, ನೀನ್ ಮೆಚ್ಚಲೇಬೇಕು. ಹ್ಮ್ ಸರಿ ಬಿಡು, ನಿಮ್ಮ ಅಕ್ಕನ ಬಗ್ಗೆ ಇವಾಗ ಯಾಕೆ ಚಿಂತೆ ನಮಗೆ? ರಾಣಿನ ಕಳಿಸ್ತೀಯಾ ಹೆಂಗ್ ಹೇಳಪ್ಪ? ಹಾ, ಒಂದ್ ಸ್ವಲ್ಪ ಹೊತ್ತು ಬತ್ತಾಳ ಆಮೇಲೆ.
ಇರತ್ತೆ, ಕರಿತೀನಿ. ಹೇ ರಾಣಿ, ಹೇ ರಾಣಿ, ಬಾರೆ ಇಲ್ಲಿ.
ಏನ್ರಿ ಕರ್ದಿದ್ದು?
ಏನೂ ಇಲ್ಲ, ರಾಜತ್ತೆ ಬಂದೈತೆ, ಏನೋ ನಿನ್ನೇನೋ ಕೇಳ್ಬೇಕಂತೆ, ಅದಕ್ಕೆ ಅದೇನು ಕೇಳ್ಕೊಂಡು ಬೇಗ ಹೊಲ್ತಕ್ ಬಂದ್ಬಿಡು.
ಹಾ, ಏನ್ ರಾಜಕಯ್ಯ, ಏನ್ ಕೇಳ್ಬೇಕಾಗಿತ್ತು? ನಾವು ಹೊಲ್ದಕ್ ಹೋಗ್ಬೇಕು ಈಗ, ಅರ್ಜೆಂಟ್ ಕೆಲ್ಸ ಐತೆ. ಹೌದಾ, ಈಗ ಬರೀವಂತೆ ಬಾರೆ ರಾಣಿ, ಏನೋ ಹೇಳ್ಬೇಕಾಗಿತ್ತು ನಿನ್ಗೆ, ಬಾ ಹೋಗೋಣ. ಕಳಿಸ್ತೀನಿ ಬಾ ರಮೇಶ, ಈಗ ಒಂದ ಒಂದ್ ಐದ್ ಹತ್ತು ನಿಮಿಷ ಕಳಿಸ್ತೀನಿ.
ಸರಿ ಅತ್ತೆ, ಆಯ್ತು, ಕರ್ಕೊಂಡು ಹೋಗ್ರಿ, ಬೇಗ ಕಳಿಸ್ರಿ, ಕೆಲಸ ಐತೆ ನಮಗೆ ಹೊಲ್ದಾಗೆ.
ಆಯ್ತು ಕಣೋ, ಕಳಿಸ್ತೀನಿ ಕಳಿಸ್ತೀನಿ, ಬರ್ರಿ ರಾಣಿ. ರೀ ಹೋಗ್ ಬರ್ಲಾ?
ಹ್ಞೂ ಹೋಗು, ಬೇಗ ಬಂದ್ಬಿಡ್ಬೇಕು.
ಆಯ್ತು ರೀ. ಅಯ್ಯೋ, ಒಂದ್ ಐದ್ ಹತ್ತು ನಿಮಿಷ ಅಂತ ಅಕ್ಕನೇ ಹೇಳ್ತಾ ಇತ್ತಲ್ಲ, ಅದೇನು ಅಂತ ಕೇಳ್ಕೊಂಡು ಬೇಗ ಬಂದ್ಬಿಡ್ತೀನಿ. ನೀವು ಹಂಗ್ ಹೊಲ್ತಕ್ ಹೋಗ್ರಿ, ನಾನು ಬುತ್ತಿ ಹೊತ್ಕೊಂಡು ಬರ್ತೀನಿ.
ಸರಿ ಸರಿ ಆಯ್ತು, ಬೇಗ ಬಾ, ನಾನು ಹೋಗಿರ್ತೀನಿ.
ಏನಕ್ಕ ಏನ್ ಹೇಳ್ಬೇಕಾಗಿತ್ತು? ಅಯ್ಯೋ ನನ್ಗೆ ಏನೋ ಒಂದು ಉಪಾಯ ಒಳದೈತೆ ಶಿಲ್ಪನ್ನ ಬಿಡಿಸ್ಕೊಂಬರಕ್ಕೆ, ಅದಕ್ಕೆ ಹಂಗ್ ಮಾಡೋಣ ಅಂತಾನ. ನೀನು ನನ್ನ ಜೊತೆಗೆ ಇದ್ದೇ ಚೆನ್ನಾಗಿರುತ್ತೆ ಅಂತಾನ. ನನ್ಗಿನ್ ಯಾರಿದ್ದಾರೆ ಹೇಳು? ಹಾ ಬಾಯಿಲಿ ಹೇಳ್ತೀನಿ ಅದೇನು ಅಂತಾನ. ಹೌದಾ? ಅಯ್ಯೋ ನನ್ ಗಂಡ ಬೇರೆ ಹೊಲ್ತಕ್ ಹೋಗ್ಬೇಕು, ಕೆಲ್ಸ ಐತಿ ಅಂತ ಹೇಳ್ತಾನೆ, ಅದೇನು ಅಂತ ಜಲ್ದಿ ಹೇಳಕ್ಕ ನಡಿ. ಅಯ್ಯೋ ಹೇಳ್ತೀನಿ ಬಾರೆ, ಇಲ್ಲೆಲ್ಲ ಹೇಳಿರಿ ಸರಿಯಾಗಲ್ಲ, ಬಾಯಿಲಿ. ಹ್ಮ್ ಏನಕ್ಕ ಅದು, ಏನ್ ಉಪಾಯ ಹೇಳು ಜಲ್ದಿ. ಏನೂ ಇಲ್ಲ, ಆಗ ಇವನ್ನ ಈರನ್ನ ಇಲ್ಲಿಗೆ ಬರಕ್ ಹೇಳಿದೀನಿ, ಅವನ ಹತ್ರ ಇನ್ನು ಒಂದ್ ನಾಟಕ ಮಾಡ್ಬೇಕು ನಾನು ನೀನು ಸೇರಿ. ಹಂಗ ಏನದು? ಏನು ಅಂದ್ರೆ ಅವ್ನ್ ಬಂದಾಗ ಏನ್ ಹೇಳ್ತೀಯ ಅಂದ್ರೆ ಚಿಕ್ಕಿಂಗ್ ಕಿಮಿಂಗ್, ಅರ್ಥ ಆಯ್ತಾ? ಹೌದಾ, ಸರಿ ಸರಿ ಹಂಗೆ ಮಾಡೋಣ ಬಿಡು, ಅವಾಗ ಶಿಲ್ಪನ್ ಬಿಡಿಸ್ಕೊಂಡ್ ಬರ್ಬೋದು. ಹ್ಮ್ ಬರ್ಲಿ ಹಂಗಾದ್ರೆ. ಈರ ಅಣಿ ಬಂದ ಕಣಿ, ಈರ ಬಂದ, ನಗ್ಬೇಡ. ಯಾರಪ್ಪ ಈರ ಬಾ, ಉಂಡು ಬಂದ?
ಹ್ಞೂ ಕಣಕ್ಕ, ಊಟ ಮಾಡಿ ಬಂದೆ. ಯಾಕೆ ಹೇಳ್ ಕಳ್ಸಿದ್ರಿ ಇಲ್ಲಿಗೆ ಬರಕ್ಕೆ? ಹಾಂ ಏನಕ್ಕ?
ಅಲ್ವೋ ಶಿಲ್ಪನ ಬಿಡೆ ಬಿಡಿಸ್ಕೊಂಬರೋದ್ರ ಬಗ್ಗೆ ಏನ್ ಯೋಚನೆ ಮಾಡ್ದೆ? ಹಾ ದುಡ್ಡು ಎಲ್ಲಾದ್ರೂ ಹೊಂದಿಸ್ತೋ ಹೆಂಗೆ?
ನಾನು ಎಲ್ಲೂ ಒಂದ್ಸನಕ್ಕ ನಂತ ದುಡ್ಡು ಇಲ್ಲ ಎಂಥದ್ದು ಇಲ್ಲ, ಅಲ್ಲೇ ಇರಲಿ ಬಿಡು, ನಾನು ಎಲ್ಲಿಂದ ತರೋಣ ದುಡ್ಡು? ಹಾಂ ಈಗ ಒಂದು ಎಷ್ಟು ಒಂದು ಮೂರು ಸಾವಿರ ಏನೋ ಬೇಕು ಅಂತಂದೆ ತಾನೇ?
ಹ್ಞೂ ಕಣೋ, ಒಂದ್ ಮೂರ್ ಸಾವಿರ ಬೇಕು.
ಅಷ್ಟೊಂದು ದುಡ್ಡು ನಂತಾಗಿಲ್ಲ. ಹಾಂ ನೀವೇನಾದ್ರೂ ಮಾಡ್ಕೊಳ್ರಿ, ನನಗೂನು ಅವಳಿಗೆ ಬಿಡಿಸ್ಕೊಂಬರೋದ್ರಾಗೂ ಏನು ಸಂಬಂಧ ಇಲ್ಲ. ಕಳ್ತನ ಮಾಡಿದವ್ರು ಅವಳು ಸಿಗಾಕೊಂಡಿರೋದು, ಅವಳು ಶಿಕ್ಷೆ ಅನುಭವಿಸ್ತಾ ಇದ್ರದು ಅವಳು. ನಾನು ಯಾಕೆ ಬಿಡಿಸ್ಕೊಂಬರೋಣ? ನಾನು ಬಿಡಿಸ್ಕೊಂಬರಲ್ಲ. ಎಷ್ಟು ಸಲ ಹೇಳಿದ್ರು ಅಷ್ಟೇನೆ. ನಾನು ತಗಂತೂ ಒಂದು ರೂಪಾಯಿನೂ ದುಡ್ಡಿಲ್ಲ, ನಾನು ಯಾರ ಹತ್ರನೂ ಸಾಲ ಮಾಡೋಕ್ಕೂ ಹೋಗೋಕ್ಕಾಗಲ್ಲ, ನನಗೆ ಯಾರು ಸಾಲನೂ ಕೊಡಲ್ಲ. ಹಾಂ
ಏ ಈರಾ, ನೀನು ಶಿಲ್ಪನ್ಗೆ ಮೋಸ ಮಾಡಿ ಮದ್ವೆ ಆಗಿರೋದು ತಾನೇ? ಮದ್ವೆ ಆಗಿದ್ರು ಎರಡನೇ ಮದ್ವೆ ಆಗಿದ್ಯಾ? ಅದು ಅಲ್ದೇನೆ ನಾನ್ ಶ್ರೀಮಂತ, ಒಡವೆ ಐತೆ, ಸ್ವಂತ ಮನೆ ಐತೆ, ಅದು ಇದು ಅಂತ ಹೇಳಿ ನಂಬಿಸಿ ಮದ್ವೆಗಿನ ಮುಂಚೆಲೇನೆ ಅವಳನ್ನ ಬಸ್ರಿ ಮಾಡಿಬಿಟ್ಟು ಮದ್ವೆ ಆಗಿರೋದು. ಹಾ ನೆನಪೈತೆ ತಾನೇ?
ಆ, ಅದೆಲ್ಲ ಗೊತ್ತಿರೋದೇ ತಾನೇ, ಅದನ್ನ ಯಾಕೆ ಇವಾಗ ಹೇಳ್ತಾ ಇದೀಯ ರಾಣಿ? ಯಾಕೆ?
ಯಾಕೂ ಇಲ್ಲ, ಅದನ್ನೆಲ್ಲ ಓ ಹೇಳಿ ಪೊಲೀಸ್ನವ್ರಿಗೆ ಹೇಳಿ ನಿನ್ನನ್ನು ಜೈಲಿಗೆ ಹಾಕ್ಸಣ ಅಂತಾನ. ಶಿಲ್ಪನ್ಗೆ ಮೋಸ ಮಾಡಿ ಮದ್ವೆ ಮಾಡ್ಕೊಂಡಿದ್ಯಾ ಎಂಟಿ ಇದ್ರುನು ಅಂತಾನ. ಹಾ ನೋಡಿ ಯೋಚನೆ ಮಾಡು, ಜೈಲಿಗೆ ಹೋಗ್ತೀಯೋ ಅಥವಾ ಶಿಲ್ಪನ್ನ ಬಿಡಿಸ್ಕೊಂಬರಕ್ಕೆ ದುಡ್ಡು ಅರ್ಜ ಅಡ್ಜಸ್ಟ್ ಮಾಡ್ತೀಯೋ ನೋಡು. ಹಾ ಅದೇನ್ ಮಾಡ್ತೀಯೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ದುಡ್ಡು ತಂದ್ಕೊಡು, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ನಿನ್ನ ಒಳಗ್ ಹಾಕ್ಸುತ್ತೆ ಇವಕ್ಕಯ್ಯ. ಹಾ ನನ್ ಸಸಿಗೆ ಮೋಸ ಮಾಡ್ಯವನಿ ಇವನು ಅಂತಾನ. ಹೇಳೋ ಹೇಳು, ದುಡ್ಡು ತಂದ್ಕೊಟ್ಟು ಶಿಲ್ಪನ್ನ ಬಿಡಿಸ್ಕೊಂಬಂದ್ರೆ ಸರಿ, ಇಲ್ಲ ಅಂದ್ರೆ ನಾವು ಇವಾಗ್ಲೇ ಹೋಗ್ತೀವಿ, ನಾನು ರಾಣಿನು ಹೋಗಿ ಕಂಪ್ಲೇಂಟ್ ಕೊಡ್ತೀವಿ. ಇವನು ಒಂದು ಹುಡುಗಿಗೆ ಮೋಸ ಮಾಡವನೆ, ಮದುವೆಗಿನ ಮುಂಚೆಲೆ ಬಸ್ರಿ ಮಾಡವನೆ, ಶ್ರೀಮಂತ ಅಂತ ಹೇಳಿ ಸುಳ್ಳು ಹೇಳಿ ಹಿಂಗ್ ಮೋಸ ಮಾಡವನೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟು ಒಳಕ್ ಹಾಕಿಸ್ತೀವಿ ನಿನಗೆ. ಹಾ ಯೋಚನೆ ಮಾಡು, ಜೈಲ್ ಒಳಕ್ ಹೋಗ್ತೀಯೋ ಅಥವಾ ಶಿಲ್ಪನ್ನ ಬಿಡಿಸ್ಕೊಂಬತ್ತೀಯೋ?
ಆ, ನನ್ನ ಜೈಲಿಗೆ ಹಾಕ್ತಾರ?
ಇಲ್ಲ ಮತ್ತೆ. ಓಹೋ, ಜೈಲಿಗಾಗದೆ ಇನ್ನೇನು ಸನ್ಮಾನ ಮಾಡ್ತಾರೆ ಅಂತ ತಿಳ್ಕೊಂಡಿದೀಯ? ಏನೋ ಇಷ್ಟಿನ ನಮ್ ಶಿಲ್ಪ ಮುಂದ್ ಬಾಳ ಹಾಳಾಗ್ಬಾರ್ದು ಅಂತ ನಾವು ಸುಮ್ಮನಿದ್ವಿ. ಹಾ ಇನ್ಮೇಲೆ ಸುಮ್ಮನಿರಲ್ಲ. ಶಿಲ್ಪಾನೇ ಜೈಲಿಗೆ ಹೋಗ್ಯವಳೆ ಅಂದ್ಮೇಲೆ ನೀನು ಹೊರಗಿದ್ದೇನೋ ಮಾಡ್ತೀಯ, ನೀನು ಅವಳ ಜೊತೆಗೆ ಜೈಲಿಗೆ ಹೋಗ್ಬೇಕು, ನೀನು ಅಲ್ಲಿ ಅನುಭವಿಸ್ಬೇಕು ಕಷ್ಟನ, ಅವಾಗ ಗೊತ್ತಾಗುತ್ತೆ ನಿನಗೆ ಜೈಲ್ನಂಗಿರೋ ಕಷ್ಟ ಎಂತದ್ದು ಅಂತಾನ. ಹ್ಞೂ ಕಣೋ ಈರಾ, ನೋಡು, ಜೈಲಿಗೆ ಹೋಗೋ ತಪ್ಪಿಸ್ಕೋಬೇಕು ಅಂದ್ರೆ ನೀನು ಶಿಲ್ಪನ್ ಬಿಡಿಸ್ಕೊಂಬರಕ್ಕೆ ದುಡ್ಡ ಒಂದಿಸ್ಕೊಂಡ್ ಕೊಡ್ಲೇಬೇಕು ನೀನು ಮೂರ್ ಸಾವಿರನ. ಹಾ
ಅಯ್ಯೋ ಅಕ್ಕ, ನಾನು ದುಡ್ಡು ಎಲ್ಲಿಂದ ತಂದ್ಕೊಡೋಣ? ನಂತಾಗೆ ಒಂದು ರೂಪಾಯಿನೂ ದುಡ್ಡಿಲ್ಲ. ನಾನು ಯಾರನ್ನ ಸಾಲ ಕೇಳೋಣ ಅಂದರೆ ಈ ಕುಡ್ಕ ವಾಪಸ್ ಕೊಡಲ್ಲ ಅಂತ ಹೇಳಿ ಯಾರೂ ಸಾಲನೂ ಕೊಡಲ್ಲ. ಹಾಂ, ನಾನು ಎಲ್ಲಿಂದ ತಂದ್ಕೊಡೋಣ? ನೀವು ಇದ್ದಕ್ಕಿದ್ದಂಗೆ ಹಿಂಗೆ ಎದುರಿಸಿರೆ ನಾನು ಏನು ಮಾಡಲಿ ಹೇಳು? ಹಾಂ,
ಏನ್ ಮಾಡ್ತೀಯೋ ಗೊತ್ತಿಲ್ಲ, ಒಟ್ನಲ್ಲಿ ನಾಳೆ ಅಷ್ಟೊತ್ತಿಗೆ ದುಡ್ಡು ತಂದು ಕೊಡ್ಬೇಕು ಅಷ್ಟೇನೆ ನೀನು. ಇಲ್ಲ ಅಂದ್ರೆ ನೀನು ಸೀದನ ಆ ಶಿಲ್ಪ ಇದ್ದಾಳಲ್ಲ ಅಲ್ಲಿಗೆ ಹೋಗೋದು ನೀನು. ನೀನು ಅಲ್ಲಿ ಮುದ್ದೆ ಮುರಿಬೇಕು, ಕತ್ಲೆ ಕೋಣೆಯಲ್ಲಿ ಕೊಳಿಬೇಕು ನೀನು, ಹಂಗ್ ಮಾಡ್ತೀವಿ.
ಆ ಅಯ್ಯಯ್ಯೋ ಅಕ್ಕ, ಇದೇನಕ್ಕ ಇದು ಹಿಂಗೆ ಎದುರಿಸ್ತೀರಾ?
ನೋಡೋ ಈರಾ, ನಾನೊಂದು ಉಪಾಯ ಹೇಳ್ತೀನಿ, ಹಂಗ್ ಮಾಡು, ನಿನಗೆ ದುಡ್ಡುನು ಸಿಗುತ್ತೆ, ನೀನ್ ಜೈಲಿಗೆ ಹೋಗೋದ್ರಿಂದ ನಾನು ತಪ್ಪಿಸ್ಕೊಳ್ಳಬಹುದು. ಹಾ,
ಏನದು? ಏನು ಮಾಡಬೇಕು ಹೇಳು ರಾಣಿ, ಮಾಡ್ತೀನಿ ನಾನು. ಆದರೆ ನನ್ನ ಮಾತ್ರ ಜೈಲಿಗೆ ಕಳಿಸ್ಬೇಡ್ರಿ. ಏನು ಮಾಡ್ಬೇಕು ಹೇಳು?
ಆ ಸೇಳಿ ಹತ್ರ ಒಂದ ಮೂರ್ ಸಾವಿರ ದುಡ್ಡು ಇದ್ದೇ ಇರುತ್ತೆ, ಕಳತನ ಮಾಡಿ ತಂದಿಕ್ಕೊಂಡಿರೋದು. ಹಾ, ಹೆಂಗಾದ್ರೂ ಮಾಡಿ ಆ ಸೇಳಿಗ್ ಗೊತ್ತಾಗ್ದಂಗೆ ಅವಳ ದುಡ್ಡ ಒಡ್ಕೊಂಡ್ ಬಾ. ಹಾ, ಶಿಲ್ಪನ್ ಬಿಡಿಸ್ಕೊಂಬರಕ್ಕೆ ಹೇಳ್ತೀನಿ, ಸೇಳಿಗ್ ಕೇಳಕ್ ಹೋಗ್ಬೇಡ, ಕೇಳಿದ್ರೆ ಅವಳಂತೂ ಕೊಡಲ್ಲ.
ಆ ನನ್ನ ಹೆಂಡತಿ ದುಡ್ಡನ್ನು ನಾನೇ ಕದಿಯದ?
ಓಹೋಹೋ, ಏನ್ ಅವಳೇನು ಕಷ್ಟಪಟ್ಟು ದುಡ್ದು ಸಂಪಾದಿಸಿದ್ಲು ನೋಡು. ಹಾ, ಅವಳನು ಕದ್ದಿರೋ ದುಡ್ಡೇನೆ, ಕದ್ದಿರೋ ದುಡ್ಡು ತಾಂಬರಕ್ಕೆ ನಿನ್ಗೆ ಯಾಕೋ ಭಯ? ಹಾ, ಏನೋ ನಿನ್ನೇನು ಜೈಲಿಗೆ ಹಾಕಲ್ಲ, ನಿನ್ನೆಂತಿ ತಾನೇ ಅವಳು ಸೇಳಿ. ಹಾ, ಸುಮ್ನೆ ನೋಡು, ಅವಳ ಬ್ಯಾಗ್ನಾಗೆಲ್ಲ ತರ್ಕಾಡ್ಕೊಂಡು ಒಂದ್ ಮೂರ್ ಸಾವಿರ ರೂಪಾಯಿ ಹೆಂಗಾದ್ರೂ ಮಾಡಿ ಒಂದ್ಸಿ ತಕಂಬ, ಇಲ್ಲ ಅಂದ್ರೆ ನೀನ್ ಜೈಲಿಗೆ ಹೋಗ್ಬೇಕಾಗುತ್ತೆ ನೋಡು, ಹುಷಾರು.
ಅಯ್ಯಯ್ಯೋ, ಇದೊಳ್ಳೆ ಪಜೀತಿ ಆಯ್ತಲ್ಲಪ್ಪ. ನಾನೇನೋ ದುಡ್ಡು ತಗೊಂಡ್ರೆ ಅದು ಸೇಳಿಗೆ ಗೊತ್ತಾದ್ರೆ ಅವಳು ಸುಮ್ಮನೆ ಇರ್ತಾಳ?
ಸುಮ್ನಿರ್ದೆ ಏನು ಮಾಡ್ತಾಳೆ, ನೀನ್ ಗಂಡ್ಸಾಗಿ ಅವಳಿಗೆ ಹೆದರ್ಕೆಂತಿಯಲ್ಲ. ಕಣೋ ಈರಾ, ಅಯ್ಯ ಶಿಲ್ಪನ್ ಬಿಡಿಸ್ಕೊಂಬರಕ್ಕೆ ತಗೊಂಡೆ ಅಂತ ಹೇಳು, ಅವಳಿಗೆ ಗೊತ್ತಾದ್ರೆ ಏನು? ಹಾ, ಅವಳೇ ತಾನೇ ಕಳ್ತನ ಮಾಡಕ್ಕೆ ಶಿಲ್ಪನ್ ಕರ್ಕೊಂಡೋಗಿ ಸಿಗಾಕ್ಸಿರೋದೀಗ. ಹಾ, ನೋ ಲೆಕ್ಕವಾಗಿ ನೋಡ್ಕೊಂಡ್ರೆ ಅವಳೇನೆ ಬಿಡಿಸ್ಕೊಂಡ್ ಬರ್ಬೇಕು ದುಡ್ಡು ಕೊಟ್ಟು, ಆದ್ರೆ ಅವಳು ಬಂಡಿ. ಶಿಲ್ಪ ಜೈಲಾಗಿದ್ರೆ ನನಗೇನು ಅಂತೇಳಿ ಅವಳು ಆರಾಮಾಗಿ ಬಂದು ಈ ಮನೆಗೆ ಸೇರ್ಕೊಂಡವಳೆ ನಿನ್ ಮನೆಗೆ. ಹಾ, ಅವಳು ಒಂಥರ ಕಾರಣನೇ ಈಗ ಶಿಲ್ಪ ಜೈಲಿಗೆ ಹೋಗಕ್ಕೆ.
ಸರಿ ಆಯ್ತು, ನಾಳೆ ಅಷ್ಟೊತ್ತಿಗೆ ನೋಡೋಣ. ದುಡ್ಡು ಇದ್ರೇನೋ ಪರವಾಗಿಲ್ಲ, ಇಲ್ದಿದ್ರೆ
ಯಾಕೂ ಇರಲ್ಲ, ಕಳ್ಳಿ ಅವಳು ಕಳ್ತನ ಮಾಡಿರೋ ದುಡ್ಡ ಇಕ್ಕೊಂಡಿರ್ತಾಳೆ. ಹಾ, ಯಾವಾಗನ ದುಡ್ಡಿಲ್ದಾಗ ಉಂಬಕ್ ತಿಂಬಕ್ ಇಲ್ದೇ ಇದ್ದಾಗ ಬೇಕಾಗುತ್ತೆ ಅಂತಾನ ನೋಡು. ಅವಳು ಬ್ಯಾಗು ಎಲ್ಲನ ಒಂದ್ ಕಡೆಯಿಂದ ನೋಡ್ಕೆಂಬ, ಅವಳು ಇಲ್ದೇ ಇದ್ದಾಗ. ಹಾ, ಎಷ್ಟ್ ಸಿಗುತ್ತೋ ಅಷ್ಟ ತಗೊಂಬಂದು ನನ್ ಕೈ ಕೊಡು.
ಸರಿ ಆಯ್ತು ಬಿಡು, ನೋಡ್ತೀನಿ.
ನೋಡೋದಲ್ಲ, ತಗೊಂಬರ್ಲೇಬೇಕು ದುಡ್ಡ, ಇಲ್ದಿದ್ರೆ ನೀನ್ ಜೈಲಿಗೆ ಹೋಗ್ಬೇಕಾಗುತ್ತೆ, ಹುಷಾರು ಹೋಗು.
ಅಯ್ಯಯ್ಯೋ, ಇದು ಒಳ್ಳೆ ಪಜೀತಿ ಆಯ್ತಲ್ಲಪ್ಪ. ಈಗ ಸೇಳಿ ಎಲ್ಲಿ ಕೇಳು, ಏನು ಕತ್ತಿಯೋ ದುಡ್ಡ? ಈಗ ಅವಳ ದುಡ್ಡು ನಾನು ಕತ್ಕೊಂಬಂದು ಇವ್ರಿಗೆ ಕೊಡ್ಬೇಕಂತಲ್ಲಪ್ಪ. ಈ ಸೇಳಿನೂ ಈ ಶಿಲ್ಪನೂ ನನಗೆ ಒಳ್ಳೆ ಪಜೀತಿಗೆ ತಂದಿಕ್ಬಿಟ್ರು. ನೋಡೋಣ, ಸೇಳಿ ಕದ್ದಿರೋ ದುಡ್ಡು ಎಲ್ಲಿ ಕೇಳೋ ಏನೋ. ನನಗೂ ಒಂಚೂರು ಸುಳಿವೇ ಸಿಗಲ್ಲ, ಹಂಗೆ ಕೆಂತಾಳ ಅವಳು.
ಅಕ್ಕ ಹೆಂಗೋ ಎದ್ರಕೊಂಬಿಟ್ಟ ನೋಡು ಎದುರಿಸಿದ ತಕ್ಷಣ. ಹಾ, ಹ್ಞೂ ಕಣೆ, ಇದಕ್ಕೇನೆ ನಾನ್ ನಿನ್ ಕರ್ಕೊಂಬಂದಿದ್ದು. ಸದ್ಯ ಹೆಂಗೋ ಸೇಳಿಗೆ ಕದ್ದಿರೋ ದುಡ್ಡು ತಾನೆ. ಹಾ ಹಾ, ತಂದು ಕೊಡ್ಲಿ ಅವಳು, ಏನು ಅವ್ರ ಅಪ್ಪನ ಮನೆ ದುಡ್ಡಲ್ಲ, ಏನು ಕದ್ದಿರೋ ದುಡ್ಡು, ಅದು ಮೋಸದ ದುಡ್ಡೇನೆ. ಸರಿ ನೀನು ಹೋಗು, ನಿನ್ ಗಂಡ ಆಮೇಲೆ ನಾನು ಬೈಕ್ ಎಂತಾನೆ ಕರ್ಕೊಂಡೋಗಿ ಐದತ್ತು ನಿಮಿಷ ಕಳಿಸ್ತೀನಿ ಅಂದಿದ್ದು ಕಳಿಸ್ತೇ ಇಲ್ಲ ಅಂತಾನ. ಹೊಲ್ತಕ್ ಹೋಗ್ಬೇಕು ಅಂತಿದ್ದಲ್ಲ, ಹೋಗು, ನಾನು ಮಂತಕ್ ಹೋಗ್ತೀನಿ, ನಾಳೆಗೆ ಬಿಡಿಸ್ಕೊಂಬರಕ್ ಹೋಗೋಣ, ನಿನ್ ಗಂಡು ಹೇಳಿರು. ಹ್ಞೂ ಸರಿ ಆಯ್ತಕ್ಕ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.